ಎಲ್ರಿಗೂ ನಮಸ್ಕಾರ. ದಿನಾಂಕ 31/5/2025 ಶನಿವಾರ. ನಾನಿವತ್ತು ತುಮಕೂರಿನ ಜಯನಗರದ ಪಶ್ಚಿಮ ಕಡೆ ಬಂದಿದ್ದೀನಿ, ವಾಕ್ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಈ ಕ್ಷಣದ ಸಂದರ್ಭದಲ್ಲಿ ಹೊಳೆದ ಚಿಂತನೆಗಳನ್ನು ನಿಮ್ಮ ಮುಂದೆ ಅನಾವರಣ ಮಾಡ್ತಾಯಿದ್ದೀನಿ. ವೀಕ್ಷಕರೇ, ಬದುಕು ಅನ್ನೋದು ತುಂಬ ದೊಡ್ಡದು. ಈ ಬದುಕಿನ ಆಳ ಅಗಲವನ್ನು ಯಾರೂ ಅರ್ಥ ಮಾಡಿಕೊಂಡಿಲ್ಲ, ಯಾರಿಗೂ ಅರ್ಥನೂ ಆಗಲ್ಲ. ಈ ಬದುಕು ಒಂದು ಜಿಜ್ಞಾಸೆಯ ಥರ. ಆದರೆ ಈ ಬದುಕಿನ ಗಂಗಳದಲ್ಲಿ ನಾವು ಹೋರಾಟ ಮಾಡಲೇಬೇಕಾಗಿದೆ. ಏಕೆಂದರೆ ಬದುಕು ನಮಗೆ ಅನೇಕ ಪಾಠಗಳನ್ನು ಮಾಡುತ್ತಾ ನಾವು ಬದುಕಿನಲ್ಲಿ ಹೋಗಬೇಕು ಅನ್ನೋದನ್ನು ತೋರಿಸುತ್ತೆ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಬರುವ ಒಂದೊಂದು ಕ್ಷಣವೂ, ಒಂದೊಂದು ಸಂದರ್ಭವೂ, ಒಂದೊಂದು ಗಳಿಗೆಯೂ ನಮ್ಮ ಚಿಂತನಾ ಲಹರಿಯನ್ನೇ ಪಲ್ಲಟಗೊಳಿಸುತ್ತೆ. ನಮಗೆ ಬೇಕೋ ಬೇಡವೋ ಆ ಕ್ಷಣ, ಆ ಗಳಿಗೆ, ಆ ಸಂದರ್ಭ ನಮ್ಮ ಜೊತೆ ಮುಖಾಮುಖಿಯಾಗುತ್ತೆ. ಆ ಸಂದರ್ಭದ ಚಿಂತನೆಗಳು ನಮ್ಮನ್ನು ಚಿಂತನಶೀಲರಾಗಿ ಮಾಡುತ್ತೆ. ನಾವು ಆ ಕ್ಷಣಗಳಿಗೆ ನಾವು ಆತ್ಯಂತಿಕವಾಗಿ ಮುಖಾಮುಖಿ ಆಗಬೇಕು, ಬೇರೆ ದಾರಿನೇ ಇಲ್ಲ. ಹಾಗಾಗಿ ಮುಖಾಮುಖಿಯಾಗಿ ಅದರಿಂದ ಅನುಭವಗಳನ್ನು ಪಡೆದುಕೊಂಡು ನಮ್ಮ ಅನುಭವಗಳನ್ನು ಅದರ ಜೊತೆ ತೆಗೆದುಕೊಂಡಾಗ ನಮಗೆ ಹೊಸ ಚಿಂತನೆಗಳು ನಮಗೆ ಲಭಿಸುತ್ತೆ. ಏಕೆಂದರೆ ಈ ಗ್ರಹಿಕೆಗಳು ಮತ್ತು ಚಿಂತನೆಗಳನ್ನು ನಾವು ಮರುಸೃಷ್ಟಿ ಮಾಡಬೇಕು ಇವತ್ತಿನ ವರ್ತಮಾನದ ಸಂದರ್ಭದಲ್ಲಿ. ಹಾಗಾಗಿ ನಾವು ಪ್ರತಿ ಕ್ಷಣ, ಪ್ರತಿ ಗಳಿಗೆ, ಪ್ರತಿ ಸಂದರ್ಭವೂ ಕೂಡ ನಾವು ಮುಖಾಮುಖಿಯಾಗುತ್ತಲೇ ಆ ಸಂದರ್ಭದ, ಆ ಕ್ಷಣದ, ಆ ಗಳಿಗೆಗಳಿಗೆ ನಾವು ನಿರೀಕ್ಷೆ ಮಾಡುತ್ತಲೇ ನಾವು ನಮ್ಮ ಹೊಸ ದಾರಿಯನ್ನು ಕಂಡ್ಕೋಬೇಕಾಗುತ್ತೆ. ಯಾಕೆಂದರೆ ನಾವು ದಾರಿ ಇಲ್ಲದ ಕಡೆ ದಾರಿ ನಿರ್ಮಾಣ ಮಾಡಬೇಕಾಗಿದೆ. ಏನಂತೀರ ಸ್ನೇಹಿತರೆ? ನಮಸ್ಕಾರ.